ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಮಂತ್ರಾಲಯ ಪ್ರಭುಗಳು ಅದರಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ವೀಕ್ಷಕರಿಗೆ ಹೇಳಬೇಕು.
ನನ್ನ ಹೆಸರು ಅನ್ನಪೂರ್ಣ ಅಭಿಷೇಕ್ ಉಮರ್ಜಿ.
ಅನ್ನಪೂರ್ಣ.
ಹಾ.
ಅಂದ್ರೆ ನೀವು ಬಂದವ್ರಿಗೆಲ್ಲ ಊಟಕ್ಕೆ ಹಾಕ್ತೀರಾ?
ಹಾ.
Okay, okay. ತಮಗೆ ನಾನು ಮಂತ್ರಾಲಯ ಪ್ರಭುಗಳದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಗೃಹಸ್ಥಾಶ್ರಮದಲ್ಲಿದ್ದಾಗ ವೆಂಕಟನಾಥನ ಆರ್ಥಿಕ ಸ್ಥಿತಿಯು ಹೇಗಿತ್ತು? ಗೃಹಸ್ಥಾಶ್ರಮದಲ್ಲಿದ್ದಾಗ ವೆಂಕಟನಾಥನ ಆರ್ಥಿಕ ಪರಿಸ್ಥಿತಿಯು ಹೇಗಿತ್ತು?
ಬಡತನವು ತಾಂಡವವಾಡುತ್ತಿತ್ತು.
ಬಡತನ, ತುಂಬಾ ಬಡತನ ಇತ್ತು ಅಲ್ವಾ?
ಹಾ, ತುಂಬಾ ಬಡತನ ಇತ್ತು.
ಕೇಳಿರ್ತೀವಿ ರಾಯರ ಚರಿತ್ರೆಯಲ್ಲಿ ಹೆಚ್ಚಿನ ಒಂದು ಭಾಗ ಅವನು ಬಡತನದಲ್ಲಿದ್ರು ಅಂತಾನೆ ಕೇಳಿರ್ತೀವಿ.
ಹಾ, ಬಡತನದಲ್ಲೇ ಇರುತ್ತೆ.
ಆದ್ರೆ ಈಗ ಬಂದವರಿಗೆಲ್ಲ ಅವ್ರು ಏನಂದ್ರೆ ಆರಾಧನೆಯಲ್ಲಿ ನೋಡ್ರಿ, ಎಷ್ಟು ಜನ ಬೇಕಾದ್ರೆ ಬರ್ಲಿ, ಊಟ ಇಲ್ಲದೆ ಹೋದವ್ರು ಯಾರು ಇದ್ದಾರ?
ಹೌದು, ಯಾರು ಇಲ್ಲ,
ಇಲ್ವೇ ಇಲ್ಲ. ಎಲ್ರಿಗೂ ಈಗ ಏನಂದ್ರೆ ಪ್ರಪಂಚ ತುಂಬ, ಬರೀ ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಕೂಡ ರಾಯರ ಪ್ರಖ್ಯಾತಿ ಆಗಿದೆ.
ಎಲ್ಲ ಕಡೆ. ಹೌದು
ಅಲ್ಲಿ ಕೂಡ ಆರಾಧನೆಗಳನ್ನು ಮಾಡ್ತಾ ಇದ್ದಾರೆ. ಮಾಡಿ ಅಲ್ಲಿ ಅವತ್ತು ಊಟ ಮಾಡದೇ ಇರೋರೇ ಇಲ್ಲ.
ಯಾರು ಇಲ್ಲ.
ಅದಕ್ಕೆ ಅವರನ್ನ ಮೊರೆ ಇಡಲಾರದ ನರರೇ ಪಾಪಿಗಳಿಲ್ಲ ಅಂತ ಹೇಳಿ ಆ ರೀತಿ ತುಂಬಾ ಒಂದು ಸಂತೋಷಕರವಾದಂಥ ಒಂದು ಏನಂದ್ರೆ ಸಂಗತಿ ನಾವು ರಾಯರನ್ನ ನೆನೆಸೋದು.
ಹೌದು ಹೌದು.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಬಡತನವು ತಾಂಡವಾಡ್ತಿತ್ತು, ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ. ಯಾವ ನವಾಬನ ಮಗನು ಸರ್ಪವನ್ನ ಕಡಿದು ಸರ್ಪ ಕಡಿತದಿಂದ ಮೃತನಾದವನನ್ನು ರಾಯರು ಬದುಕಿಸಿದರು? ಯಾವ ನವಾಬನ ಮಗ ಅವನು ಸರ್ಪ ಕಡಿತದಿಂದ ಮೃತನಾಗಿರ್ತಾನೆ, ರಾಯರು ಬದುಕಿಸ್ತಾರೆ?
ಸವಣೂರಿನ ನವಾಬನ ಮಗನನ್ನು ರಾಯರು ಬದುಕಿಸುತ್ತಾರೆ.
ಸರಿಯಾದ ಉತ್ತರ. ಸವಣೂರಿನ ನವಾಬನ ಮಗನನ್ನು ಬದುಕಿಸ್ತಾರೆ ಅವರು ಅಲ್ವಾ? ಏಕೆ ಬೃಂದಾವನದಿ ನೆಲಸಿರುವಿ ಗುರುವೇ, ಶ್ರೀಕಾಂತನೊಲಿದುದು ಸಾಕಾಗಲಿಲ್ಲೆಂದು ಏಕಾಂತವನು ಬಯಸಿದಿಯಾ ರಾಘವೇಂದ್ರಾರ್ಯ, ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಹಿಂದೆ ನಿನಗಾಗಿ ನರ ಹರಿಯು ಕಂಬದಿ ಬಂದು, ಮುಂದೆ ನಂದನ ಕಂದ ನಿನ್ನೆದಿರು ಕುಣಿದ, ಮಂದಾರವೆನಿಸಿದಲ್ಲಿ ತಪವಗೈಯುತಿಹೆಯ, ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ. ಯಾಕೆಂದ್ರೆ ರಾಯರು ಇದ್ದಾಗ ಬೇಕಾದಷ್ಟು ಜನ ಅವ್ರ ಭಕ್ತರು ಇದ್ರು. ಅವರು ಮರೆ ಆದ ತಕ್ಷಣ ಅವ್ರಿಗೆ ದುಃಖ ತಡೆಯಕ್ಕಾಗ್ಲಿಲ್ಲ.
ಹೌದು.
ಅಂದ ಅವಾಗ ಏನಪ್ಪ ಅಂತಂದ್ರೆ, ಯಾಕೆ ಮೊದ್ಲೆಲ್ಲ ನರಹರಿ ಕಂಬದಿಂದ ಬಂದ ನಿನಗೋಸ್ಕರ ಬೇಕಾದ ಇದಾಗಿದೆ, ಮತ್ತ್ಯಾಕೆ ಬೃಂದಾವನ ಪ್ರವೇಶ ಮಾಡಿದ್ರಿ ಅಂತ ಹೇಳಿ ಭಕ್ತರು ಕೇಳ್ತಾರೆ ಅಲ್ವಾ?
ಹ್ಮ್. ಹೌದು.
ಇನ್ನು ಮುಂದಿನ ಒಂದು ಇದಕ್ಕೆ ಹೋಗೋಣ. ಸ್ವರ್ಗಲೋಕದ ಯಾವ ವಸ್ತು ಮಂತ್ರಾಲಯದಲ್ಲಿ ಫಲತಿದೆ ಅಂದ್ರೆ ಫಲಿಸಿದೆ ಎಂದು ಹೇಳಿದ್ದಾರೆ? ಸ್ವರ್ಗಲೋಕದ ಯಾವ ವಸ್ತು ಮಂತ್ರಾಲಯದಲ್ಲಿ ಫಲಿತಿದೆ ಎಂದು ಹೇಳಿದ್ದಾರೆ?
ಸುರಾತರು.
ಸುರತರು.
ಸುರತರು.
ಹಾ, ಸುರತರು. ಸುರತರು ಅಂದ್ರೆ ಎಲ್ಲಾ ಇದೆ ಅಂತ. ಎಲ್ಲಾ ಈಗ ಕಾಮಧೇನು, ಕಲ್ಪವೃಕ್ಷ, ಇದು ಎಲ್ಲಾ ಬೇಡಿದರೆ ಮಾತ್ರ ಕೊಡ್ತಕ್ಕಂಥದ್ದು. ಆದ್ರೆ ರಾಯರ್ನ ಸೇವೆ ಮಾಡಿದ್ರೆ ಕೊಟ್ಬಿಡ್ತಾರೆ ಅವರು.
ಹಾ.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಹೋಗೋಣ.
ಹಾ.
ತಾವೇನಾದ್ರು ಹೇಳ್ಬೇಕು ಅಂತಿದ್ರೆ?
ಇಲ್ಲ, ಏನಿಲ್ಲ.
ಹೇಗೆ ಅನಿಸ್ತಾ ಇದೆ ತಮಗೆ?
ಇಲ್ಲ, ಆ್ಯಕ್ಚುಲಿ ನನ್ನ ಫಸ್ಟ್ ಟೈಮ್ ರಸಪ್ರಶ್ನೆದು.
ಹಾ ಹಾ ಹಾ.
ಸೊ ನಿಮಗೆ thanks ಹೇಳಬೇಕಷ್ಟೇ, ಇನ್ನೇನಿಲ್ಲ.
ಹಾ. ಅಂದ್ರೆ ಒಟ್ನಲ್ಲಿ ಈ ಒಂದು ರಸಪ್ರಶ್ನೆ ಮೂಲಕ ಯಾವ ರೀತಿ ಒಂದು ಜನಗಳಿಗೆ ಪ್ರಯೋಜನ ಆಗತ್ತಾ?
ಹೌದು, ಏಕೆಂದರೆ ನಮ್ಗೆ ಅಷ್ಟು ಗೊತ್ತಿರಲ್ಲ ಒಂದೊಂದು ಇದ್ರ ಬಗ್ಗೆ.
ಹ್ಮ್ ಹ್ಮ್
ನಾವು ಕಲಿತು, ನಾವು ಓದಿ, ಮತ್ತೆ ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಸೊ ಎಲ್ರಿಗೂ ಒಂದು ಇಂಪಾರ್ಟೆನ್ಸ್ ಇದೆ ಅಂತ ಅನ್ನಿಸ್ತು.
ಹ್ಮ್ ಇರುತ್ತೆ. ಮತ್ತು ಅಲ್ಲದೆ ಪ್ರಶ್ನೋತ್ತರ ಮುಖಾಂತರವಾಗಿ ಮಾತ್ರ ಯಾವುದೇ ನೀವು ಪರೀಕ್ಷೆ ಕಟ್ರಿ, ಇದು ಕಟ್ರಿ, ಪ್ರಶ್ನೆ ಉತ್ತರ ಅದು ಅಲ್ವಾ?
ಹ್ಮ್. ಹೌದು.
ಅದು ಯಾವ ಅನಾದಿ ಕಾಲದಿಂದ ಶೌನಕಾದಿ ಮುನಿಗಳು, ಸನಕಾದಿ ಮುನಿಗಳಿಗೆ ಅಲ್ಲಿಂದ ಶುರು ಆಯ್ತದ.
ಹೌದು. ಹೌದು.
ಪ್ರಶ್ನೆ ಕೇಳಿದ್ರೆ ಭಾಗವತ ಹುಟ್ಟಿತು, ಪ್ರಶ್ನೆಯಿಂದನೇ ಎಲ್ಲ ಹುಟ್ಟಿದ್ದು.
ಹೌದು.
ಓಕೆ, ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ.
ಹಾಂ.
ರಾಘವೇಂದ್ರ ವಿಜಯ ಕಾವ್ಯವನ್ನು ಯಾರು ರಚಿಸಿದರು? ರಾಘವೇಂದ್ರ ವಿಜಯ ಕಾವ್ಯವನ್ನು ಯಾರು ರಚಿಸಿದರು?
ರಾಯರ ಪೂರ್ವಾಶ್ರಮದ ಸೋದರಳಿಯರಾದ ಶ್ರೀ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯ ಕಾವ್ಯವನ್ನು ರಚಿಸಿದರು.
ಸರಿಯಾದ ಉತ್ತರ. ತಾವು ಒಂದು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿದ್ದಕ್ಕೆ ನಗನಗತ ಭಾಗವಹಿಸಿರಿ. ತಮಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.